ನಮಸ್ಕಾರ ಎಲ್ರಿಗೂ, welcome back to my channel. ನಾನು Shwetha Gubbiಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಆಲ್ರೆಡಿ ಬೆಳಗ್ಗೆಯಿಂದ ಶುರು ಮಾಡಿಬಿಟ್ಟಿದ್ದೀನಿ ಬ್ಲಾಗ್ನ. ಇವತ್ತು ಬಂದು ಶನಿವಾರ, ಸಮಯ ಐದೂವರೆ ಏನೋ ಆಗಿದೆ. ಐದೂವರೆ ಆದರೂ ಕೂಡ ಇಷ್ಟೊಂದು ಬಿಸಿಲು, ಸ್ವಲ್ಪ ಮೋಡ ಇತ್ತು. ವಾಕ್ ಹೋಗೋಣ ಬೇಗ ಇವತ್ತು ಅಂತ ಅಂದ್ಕೊಂಡೆ, ನೋಡಿದ್ರೆ ಮತ್ತೆ ಬಿಸಿಲು ಸ್ಟಾರ್ಟ್ ಆಯಿತು. ರೆಗ್ಯುಲರಾಗಿ ನಾನು ಆರು ಗಂಟೆಗೆ ಹೋಗ್ತೀನಿ ವಾಕು, ಆರು ಆರು ಕಾಲ್ಗೆ ಹೋಗ್ತೀನಿ. ಆರೂವರೆವರೆಗೂ ವಾಕ್ ಮುಗಿಸ್ತೀನಿ. ಅಂದರೆ ನಾನು ಯಾರ ಜೊತೆಗೂ ಹೋಗಲ್ಲ, ಒಬ್ಬಳೇ ಹೋಗೋದು. ಒಂದು ಫೈವ್ ಟು ಸಿಕ್ಸ್ ರೌಂಡ್ ಹಾಕ್ತೀನಿ ಪ್ರತಿನಿತ್ಯ. ಇವಾಗ ಬಿಸಿಲು ಮತ್ತೆ ಬಂತು. ಮುನ್ಸಿಪಲ್ ನೀರು ಕೂಡ ಬಿಟ್ಟಿದ್ದಾರೆ, ಸೊಂಪಿಗೆ ಬರ್ತಾ ಇದೆ. ಬಿಸಿಲು ಕಡಿಮೆ ಆಗೋವರೆಗೂ ನೋಡೋಣ, ಗಿಡಗಳಿಗೆ ನೀರು ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸುಜಿತ್ತು ಹಾಲು ಕುಡಿದು ಅವ್ರ ಪಪ್ಪನ ಜೊತೆ ಹೊರಗಡೆ ಹೋದ ಸುತ್ತಾಡ್ಕೊಂಬರೋಕ್ಕೆ ಅಂತ. ಮನೇಲೇ ಇದ್ದು ಇದ್ದು ಬೋರು, ಯಾವುದೇ ಅಕ್ಕಪಕ್ಕ ಮನೆ ಇಲ್ಲ, ಆಡೋದಕ್ಕೆ ಮಕ್ಕಳಿಲ್ಲ, ಅದಕ್ಕೋಸ್ಕರ ಅವನಿಗೆ ಬೋರು. ನೋಡೋಣ, ಜೂನ್ಗೆ ಅವನಿಗೆ ಸ್ಕೂಲ್ಗೆ ಹಾಕೋಣ ಅಂತ ಇದ್ದೀನಿ. ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ, ಯೋಚಿಸ್ತಾ ಇದ್ದೀನಿ ಮೂರು ವರ್ಷಕ್ಕೆ ಹಾಕೋದ ನಾಲ್ಕು ವರ್ಷಕ್ಕೆ ಹಾಕೋದ ಅಂತ. ಸ್ವಲ್ಪ ಅಭ್ಯಾಸ ಆಗಲಿ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ದೂರ ಇಲ್ಲಿಂದ ನಾವು ಡೈಲಿ ಕರ್ಕೊಂಡು ಹೋಗೋದಕ್ಕೆ. ಇನ್ನು ಫ್ಯಾನ್ಗೆಲ್ಲ ಹಾಕಬೇಕು ಅಂದರೆ ಇನ್ನೂ ಚಿಕ್ಕ ಮಗು, ನಾವೇ ಕರ್ಕೊಂಡು ಹೋಗಿ ಬರಬೇಕಾಗತ್ತೆ. ನೋಡೋಣ, ಯೋಚನೆ ಮಾಡ್ತಾ ಇದ್ದೀವಿ. ಸ್ಕೂಲ್ ಕೂಡ ನೋಡ್ತಾ ಇದ್ದೀವಿ ಯಾವುದಕ್ಕೆ ಹಾಕೋದು ಅಂತ. ತುಂಬ ಬಿಸಿಲು, ಯಾವಾಗ ಮಳೆ ಬರುತ್ತೋ ಏನು ಕತೆನೋ. ಇವತ್ತು ಬಂದು ತರಕಾರಿ ಸಾಂಬಾರು. ಶನಿವಾರ ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದು, ಅಂದರೆ ಇವತ್ತು ನಾಲ್ಕು ಗಂಟೆಗೆ ಏಳೋಕ್ಕಾಗಲಿಲ್ಲ, ಯಾಕೋ ತುಂಬಾ ನಿದ್ದೆ ಎಳೀತಾ ಇತ್ತು. ಹಾಗಾಗಿ ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದು ತಿಂಡಿ ಮಾಡಿ, ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡಿ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು ನನಗೆ ತುಂಬ ನಿದ್ದೆಗೆಟ್ಬಿಟ್ರೆ ಸ್ವಲ್ಪ ತಲೆ ಸುತ್ತ ಬರೋದು ಇದೆಲ್ಲ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಧ್ಯಾಹ್ನ ಎಲ್ಲ ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ರೆಗ್ಯುಲರ್ ವೀಡಿಯೋ ಅಂತೂ ಆಗ್ತಾಯಿಲ್ಲ, ಯಾಕೆಂದರೆ ನಿಮ್ಗೆ ಹೇಳಿದ್ದೀನಿ ಇದು ಫೋನ್ ಸ್ವಲ್ಪ ರಿಪೇರಿ ಮಾಡಿಸೋವರೆಗೂ ರೆಗ್ಯುಲರಾಗಿ ಹಾಕೋದಕ್ಕಾಗಲ್ಲ. ನೋಡೋಣ, ನಾಳೆ ರೆಡಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಸ್ವಲ್ಪ ಗಿಡಗಳಿಗೆ ನೀರು ಹಾಕೋಣ. ಮಳೆ ಬಂದರೆ ಸ್ವಲ್ಪ ಗಿಡಗಳು ಚೆನ್ನಾಗಿರ್ತಿತ್ತು. ನಮ್ಮ ಮನೆ ಮುಂದೆ ಬಿಟ್ಟರೆ ಇನ್ನೆಲ್ಲೂ ಹಸ್ರಿಲ್ಲ, ಇಷ್ಟೇ ಗಿಡಗಳು ಹಸ್ರಾಗಿರೋದು. ಬನ್ನಿ ಇವಾಗ ಗಿಡಗಳಿಗೆ ನೀರು ಹಾಕೋಣ.
ಮುನ್ಸಿಪಲಿಂದ ನೀರು ಬಿಟ್ಟಿದ್ರು ಅಂತ ಹೇಳಿದ್ನಲ್ವಾ, ಅದಕ್ಕೋಸ್ಕರ ಇವಾಗ ಅಲ್ಲಿಂದ ನಾನು ಪೈಪ್ನ ಕನೆಕ್ಟ್ ಮಾಡ್ಕೋಬೇಕು. ಇದೊಂದೇ ನನಗೆ ರೇಜ್ಗೆ ಕೆಲಸ. ಎಲ್ಲ ಪೈಪೆಲ್ಲ ಹಾಕಿ ಗಿಡಗಳಿಗೆಲ್ಲ ನೀರು ಬಿಟ್ಟು ನಂತರ ಇದನ್ನೆಲ್ಲ ಮತ್ತೆ ಸುತ್ತಿಡಬೇಕು. ಇದ್ರ ಮಧ್ಯೆ ಏನಾದರೂ ನಾನು ನೀರು ಬಿಡೋದನ್ನು ಸುಜಿತ್ ಏನಾದ್ರು ನೋಡಿಬಿಟ್ಟ ಅಂತ ಅಂದರೆ ನಾನು ನೀರು ಬಿಡ್ತೀನಿ ನಾನು ನೀರು ಬಿಡ್ತೀನಿ ಅಂತ ಫುಲ್ ನನ್ನನ್ನೇ ನೆನೆಸ್ಬಿಡ್ತಾನೆ ಫುಲ್ಲು. ಇವಾಗ ಏನು ಅಂದರೆ ಅವ್ರ ಪಪ್ಪ ಕರ್ಕೊಂಡು ಹೋಗಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಈಸಿ ಆಯಿತು. ಬನ್ನಿ ಇವಾಗ ಬೆಳಗ್ಗಿಂದ ಏನೇನೆಲ್ಲ ಕೆಲಸ ಮಾಡಿದೆ ಅಂತ ಫಸ್ಟು ನೋಡ್ಕೊಂಬಂದ್ಬಿಡೋಣ, ಆಮೇಲೆ ಗಿಡಗಳಿಗೆ ನೀರು ಹಾಕೋಣ. ಇವತ್ತು ಶನಿವಾರ ಆಗಿರೋದ್ರಿಂದ ರೋಹಿತ್ಗೆ ಸ್ವಲ್ಪ ಒಂದು ವೀಕ್ ರಜಾ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಪೂಜೆ ಮಾಡಿದ್ದೀನಿ. ಅಂದರೆ ಹೇಳಿದ್ನಲ್ಲ ನಾಲ್ಕೂವರೆಗೆ ಎದ್ದೆ, ಹಾಗಾಗಿ ಏಳು ಗಂಟೆಗೆ ಸ್ವಲ್ಪ ಇವತ್ತು ಪೂಜೆ ಆಯಿತು. ರಂಗೋಲಿ ಎಲ್ಲ ಈ ಥರ ಹಾಕಿದ್ದೆ. ಸುಜಿತ್ಗೆ ಬೇಡಪ್ಪ ರಂಗೋಲಿ ಕೆಡಿಸ್ಬೇಡ ಅಂದರೆ ನೋಡಿ ಬೇಡ ಅಂದಿದ್ದನ್ನೇ ಮಾಡೋದು, ಮೆಲ್ಲಗೆ ಕಾಲಿಡ್ತಿದ್ದಾನೆ ರಂಗೋಲಿ ಮೇಲೆ. ಪೂಜೆ ಆಗೋವರೆಗೂ ನಾನು ರಂಗೋಲಿ ಕಾಪಾಡ್ಕೊಳ್ಳೋದೇ ಒಂದು ಸಾಹಸದ ಕೆಲಸ. ಯಾಕೆಂದರೆ ಹೋಗಿ ಹಿಂಗೆ ಹಿಂಗೆ ಎಲ್ಲ ಕೆಡಿಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೆಡಿಸ್ಬಿಟ್ಟು ಬಂದ್ಬಿಡ್ತಾನೆ ಸುಜಿತ್ತು. ಸ್ವಲ್ಪ ಕನಕಾಂಬರ ಹೂಗಳು ಕೂಡ ಅರಳಿತ್ತು, ಅದು ಬಿಡ್ಸೋಕ್ಕೂ ಟೈಮ್ ಇಲ್ಲ. ಸಾಮಾನ್ಯವಾಗಿ ವಾರಕ್ಕೆ ಎರಡು ಸಲ ನಾನು ಬಿಡಿಸ್ಕೋತೀನಿ, ಶುಕ್ರವಾರ ಬಿಡಿಸ್ಕೋತೀನಿ, ಟೈಮ್ ಆಗಲಿಲ್ಲ, ಹಾಗಾಗಿ ಇವಾಗ ಬಿಡಿಸ್ಬೇಕು. ಪೂಜೆ ಎಲ್ಲ ಆಯಿತು. ಮನೆಯವ್ರು ಕೂಡ ಸುಮ್ಮನೆ ಕೂತ್ಕೊಂಡೇನೋ ಮೊಬೈಲಲ್ಲೇನೋ ಜಾಸ್ತಿ ನ್ಯೂಸ್ ನೋಡ್ತಾರೆ, ಜಾಸ್ತಿ ಮೊಬೈಲ್ಗಳಲ್ಲಿ ಡೈಲಿ ಎಂಟು ಬರುತ್ತಲ್ಲ ಅದೆಲ್ಲ ನೋಡ್ತಾರೆ. ಸುಜಿತ್ ನೋಡಿ ಇಲ್ಲಿ ಇವನ ಆಟ ಸಾಮಾನಿಗೆ ನಮ್ಮ ಮನೆಯಲ್ಲಿ ಜಾಗ ಸಾಕಾಗೋದಿಲ್ಲ. ಎಷ್ಟು ದೊಡ್ಡ ಮನೆ ಕಟ್ಟಿದ್ರು ಕೂಡ ನೋಡಿ ಇವನು ದೊಡ್ಡವನಾಗೋವರೆಗೂ ಇದೇ ಪದ್ಧತಿ. ಮನೆಯಲ್ಲಿ ಕಾರು, ಬೈಕು, ಜೀಪು ಇದೆಲ್ಲ ಇಟ್ಕೊಂಡು ಜಾಗನೇ ಇಲ್ದಿರೋ ಥರ ಮಾಡಿದ್ದಾನೆ. ಅಲ್ಲಿ ಇದೆಯಲ್ಲ ಆ ಜಾಗ ಸ್ವಲ್ಪ ಮೇಕ್ ಓವರ್ ಮಾಡಬೇಕು ಖಂಡಿತ. ಇವನು ದೊಡ್ಡವನಾಗೋವರೆಗೂ ಅದಾಗಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾನೆ. ಮತ್ತು ಅವ್ನ ಬೈಕೆಲ್ಲ ನಿಲ್ಸೋಕ್ಕೆ ಜಾಗ ಇಲ್ಲ. ಹಾಗಾಗಿ ಅವೆಲ್ಲ ಹಾಗೆ ಇರಲಿ, ಸ್ವಲ್ಪ ದೊಡ್ಡವನಾದಮೇಲೆ ಸ್ವಲ್ಪ ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೀನಿ. ಏನು ಬಿಸಿಲು ನೋಡಿ, ಏನು ಬಿಸಿಲಂತೂ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಹೊರಗಡೆ. ನಾನಂತೂ ಹೊರಗೆ ಬರೋದೇ ಇಲ್ಲ, ಬರೀ ಮನೆ ಒಳಗಡೆ ಅಷ್ಟೇ ವೀಡಿಯೋ ಮಾಡಿ ತೋರಿಸ್ಬೇಕು. ಅಲ್ಲಿ ಸೈಟ್ ತೋರಿಸಿದ್ನಲ್ಲ, ಅದು ಅದು ನಮ್ಮ ಸೈಟು. ನಾವು ಇತ್ತೀಚೆಗೆ ಖರೀದಿ ಮಾಡಿರೋ ಅಂಥ ಸೈಟು. ಸುಮಾರು ಒಂದು ಏಳೆಂಟು ತಿಂಗಳಾಗಿರ್ಬೋದು ಆ ಸೈಟ್ನ ತೊಗೊಂಡು. ಅಲ್ಲೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಹೇಳ್ತೀನಿ. ಇವಾಗ ನೋಡಿ ಸ್ವಲ್ಪ ಗಿಡಗಳ ಆರೈಕೆ ಜಾಸ್ತಿ ಮಾಡಿದ್ದೀನಿ, ಹಾಗಾಗಿ ಎಲ್ಲ ಗಿಡದಲ್ಲೂ ಸ್ವ ಸ್ವಲ್ಪ ಹೂವು ಬಿಡೋದಕ್ಕೆ ಶುರು ಮಾ ಶುರು ಆಗಿದೆ. ಸ್ವಲ್ಪ ಆರೈಕೆ ಕಮ್ಮಿ ಮಾಡಿದ್ರಿಂದ ಹೂ ಬಿಡ್ತಾ ಇರಲಿಲ್ಲ. ಇವಾಗ ಏನೇನು ಹಾಕ್ತೀನಿ ಏನು ಅಂತ ಯಾವಾಗಾದರೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಬರಲಿ ಗಿಡಗಳು ಸೊಂಪಾಗಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಬಿಳಿ ದಾಸವಾಳದಲ್ಲಿ ಗಿಡದಲ್ಲಿ ಹೂ ಬಿಟ್ಟಿತ್ತು, ಅದು ಸ್ವಲ್ಪ ಬೆಳಗ್ಗೆನೇ ಹರಳಿರಲಿಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ, ಅದನ್ನು ಹಾಗೆ ಬಿಟ್ಟಿದ್ದೀನಿ. ಇವಾಗ ಕನಕಾಂಬರ ಗಿಡಗಳಲ್ಲಿ ಹೂವನ್ನ ಬಿಡಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ದುಂಡು ಮಲ್ಲಿಗೆ ಕೂಡ ಬಿಡ್ತಾ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಎರಡು ದುಂಡು ಮಲ್ಲಿಗೆ ಹಾಕಿದ್ದೀನಿ, ನಿಮಗೆ ತೋರಿಸಿದ್ದೀನಿ. ಪಾಟಲ್ಲಿ ಒಂದು ಹಾಕಿದ್ದೀನಿ, ಇನ್ನೊಂದು ಆ ಕಡೆ ಸೈಡಲ್ಲಿ ಕಣಿಗೆಲೆ ಗಿಡ ಹಾಕಿದ್ದೀನಲ್ವ, ಅಂದರೆ ಇತ್ತೀಚೆಗೆ ಕರಿಬೇವು ಸೊಪ್ಪು ಗಿಡನೂ ಕೂಡ ಕಟ್ ಮಾಡಿದ್ದೀನಿ, ಚೆನ್ನಾಗಿ ಚಿಗುರು ಬರಲಿ ಅಂತ. ಹೋದ ವರ್ಷ ಇಷ್ಟೊತ್ತಿಗೆಲ್ಲೇ ಇಷ್ಟೊತ್ತಿಗಾಗಲೇ ಮಳೆ ಬಂದು ಸ್ವಲ್ಪ ಸೊಂಪಾಗಿ ತುಂಬ ಚೆನ್ನಾಗಿ ಬಂದಿತ್ತು ಕರಿಬೇವಿನ ಗಿಡ. ಈ ಸಲ ಈಗಿನೂ ಕಟ್ ಮಾಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ನೋಡಿ, ಎರಡು ಗಿಡದಲ್ಲಿ ಇಷ್ಟು ಕನಕಾಂಬರ ಹೂಗಳು ಬಿಟ್ಟಿದೆ. ಒಂದು ಚಿಕ್ಕದ ಲೋಟಸ್ ಅರಳಿದೆ, ತೋರಿಸ್ತೀನಿ ನಿಮಗೆ ಪುಟಾಣಿದು. ವಾರಕ್ಕೆ ಎರಡು ಮೂರು ಈ ಥರ ಹರಳ್ತಾನೆ ಇರುತ್ತೆ. ಸ್ವಲ್ಪ ಬಿಸಿಲಲ್ಲಿ ಇಟ್ಟಿರೋದ್ರಿಂದ ಹೂಗಳು ಇವಾಗ ಜಾಸ್ತಿ ಬಿಡ್ತಾ ಇದೆ. ಇಲ್ಲೊಂದು ಹೊಸದಾಗಿ ಒಂದು ದಾಸವಾಳದ ಗಿಡನ ಹಾಕಿದ್ದೀನಿ. ಮೊದಲಿದ್ದಿದ್ದು ಮಲ್ಲಿಗೆ ಗಿಡ ಅಲ್ಲ, ಮಲ್ಲೆ ಗಿಡ ಅಂತಾರಲ್ಲ, ಅದನ್ನು ಕಟ್ ಮಾಡಿ ಕಿತ್ತಾಕಿದ್ದೀನಿ, ಅದು ಬೇಡ ಅಂತ. ಸ್ನೇಹಿತರೆ, ಈ ವಿಡಿಯೋ ಬಂದು ನಿನ್ನೆನೇ ನಾನು ಪೋ ನೆನ್ನೆನೇ ಪೋಸ್ಟ್ ಮಾಡಬೇಕಿತ್ತು. ನನ್ನ ಫೋನ್ನ ನಾನು ರಿಪೇರಿಗೆ ಕೊಟ್ಟಿದ್ದೆ, ಅವರು ಒನ್ ಡೇ ಆಗುತ್ತೆ ಅಂದರು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೆನ್ನೆನೇ ರೆಡಿ ಮಾಡಿಟ್ಟಿದ್ದೆ, ಮತ್ತೆ ಎಡಿಟಿಂಗ್ ಪ್ರಾಬ್ಲಮ್ ಆಯಿತು. ಜಸ್ಟು ರೆ ಇದನ್ನು ಇವಾಗ ರೆಡಿ ಮಾಡಿ ನಿಮಗೆ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಅಲ್ಲಿ ದುಂಡು ಮಲ್ಲಿಗೆ ಗಿಡನ ಹಾಕಿದ್ದೀನಿ. ಅದರಲ್ಲೂ ಎಷ್ಟು ಚಿಕ್ಕ ಗಿಡ ಆದ್ರೂ ತುಂಬ ಹೂ ಬಿಡ್ತಿದೆ. ಮತ್ತು ಇದು ಕಣಿಗೆಲೆ ಗಿಡ. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಇದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಿಗುರ್ತಿದ್ದ ಹಾಗೇನೆ ಅದರಲ್ಲಿ ಇಷ್ಟು ಶುದ್ಧ ಹುಳಗಳು ಬರುತ್ತೆ. ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಔಷಧಿ ಸಿಂಪಡಿಸ್ಬೇಕು. ಸ್ವಲ್ಪ ಮುಟ್ಟೋದಕ್ಕೆ ಭಯ ನನಗೆ, ಇಷ್ಟಿಷ್ಟು ಉದ್ದ ಹುಳಗಳಿರುತ್ತೆ, ಅದು ನೋಡೋಕ್ಕೆ ಒಂಥರ ಭಯಂಕರವಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಭಯ ಬೀಳ್ತೀನಿ, ಹೂವನ್ನೇ ಬಿಡಿಸೋದು ಬಿಟ್ಬಿಡ್ತೀನಿ ನಾನು, ಅದನ್ನು ಮುಟ್ಟೋದೇ ಇಲ್ಲ. ನೋಡಿ, ಇವೆರಡೂ ಕಟ್ಟಿ ನಾಳೆ ಪೂಜೆಗೆ ಅಂತ ಇಟ್ಕೋತೀನಿ. ಅಲ್ಲೆರಡು ಇನ್ನೆರಡು ಸೊಸಿಗಳು ಬಂದಿದೆ, ಅಂದರೆ ಕರ್ಬೇವಿನ ಗಿಡದ್ದು ನಮ್ಮ ಅಮ್ಮನ ಮನೆಗೆ ಕೊಟ್ಟು ಕಳಿಸ್ಬೇಕು, ಅಮ್ಮ ಕೇಳ್ತಾಯಿದ್ರು. ನೋಡಿ, ಬೋನ್ಸಾಯಿ ಗಿಡ ನಾನು ತೋರಿಸಿದ್ದೀನಿ ಸುಮಾರು ಸಲ, ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಇದರಲ್ಲೂ ಕೂಡ ಹೂ ಬಿಡ್ತಾನೇ ಇದೆ, ಚೆನ್ನಾಗಿದೆ ಇದೆಲ್ಲ. ಅದೇ ಇದು ಡೈಲಿ ನೀರು ಹಾಕಿ ಮಳೆಗಾಲ ಬರೋವರೆಗೂ ಸ್ವಲ್ಪ ಕಾಪಾಡ್ಕೋಬೇಕು ಗಿಡಗಳೆಲ್ಲ. ಡೈಲಿ ನೀರು ಹಾಕ್ತಾನೇ ಇರಬೇಕು. ಕೆಲವೊಂದಕ್ಕೆ ಸ್ಪ್ರೇ ಮಾಡ್ತೀನಿ, ಕೆಲವೊಂದಕ್ಕೆ ಜಗ್ಗಲ್ಲಿ ಮಗ್ಗಲ್ಲಿ ಹಾಕ್ತಾ ಇರ್ತೀನಿ. ನೋಡಿ, ಇವಾಗ ಇದಕ್ಕೂ ಸ್ವಲ್ಪ ಎಲ್ಲ ನೀರೆಲ್ಲ ಹಾಕಿ, ಸ್ವಲ್ಪ ಗಿಡಗಳು ಅಂದರೆ ಇಂಟ್ರೆಸ್ಟ್ ಜಾಸ್ತಿ. ತುಂಬ ಸೆಕೆ ನೋಡಿ, ಹೇರ್ನ ನಾನು ಬಿಡೋದಕ್ಕಾಗಲ್ಲ. ಅದು ಯಾವಾಗಲೂ ಈ ಸೆಕೆ ಬಂದಾಗಿಂದ ಯಾವಾಗಲೂ ತುರ್ಬಾಕಿರ್ತೀನಿ, ಯಾವಾಗಲೂ ಬಿಡೋದೇ ಇಲ್ಲ, ಎಣೆಯೋದು ಇಲ್ಲ, ಈ ಥರ ಹಾಕ್ಕೊಂಡಿರ್ತೀನಿ. ಸುಜಿತ್ ನೋಡಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದಾನೆ. ನೆಲಕ್ಕೆ ಹಾಕ್ತಾರಾ?
ಅಮ್ಮ, ಎಣ್ಣೆ ಬೇಕು.
ಸ್ವಲ್ಪ ತಂಬು.
ದೊಡ್ಡ ಬೇಕು.
ಸ್ವಲ್ಪ ಹಾಕಮ್ಮ, ಚೆಲ್ಬೇಡ ನೆಲಕ್ಕೆ. ಹ್ಞೂ ಸಾಕು ಬಿಡು, ನಾನು ಹಾಕಿದ್ದೀನಿ. ಹ್ಞೂ ಬಿಡು ಸಾಕು.
ತುಂಬು.
ಹ್ಞೂ ತುಂಬ ಬೇಡ, ಸಾಕು ಅಷ್ಟೆ.
ಇನ್ನು ಹೂಗಳೆಲ್ಲ ಬಿಡಿಸ್ಕೊಂಬಂದು ಕಟ್ಟಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಕೈ ತೊಳ್ಕೊಂಡು ಒಂದು ಸಲ ನೀಟಾಗಿ ಕಟ್ಟಿಟ್ಟರೆ ನಾಳೆ ಭಾನುವಾರದ ಪೂಜೆಗೆ ಆಗುತ್ತೆ. ಸಾಮಾನ್ಯವಾಗಿ ಭಾನುವಾರನೂ ನಾವು ಪೂಜೆ ಬಿಡೋದಿಲ್ಲ, ಭಾನುವಾರನೂ ಪೂಜೆ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಂಟ್ರೆಸ್ಟ್ ಜಾಸ್ತಿ ಗಿಡಗಳಲ್ಲಿ. ನಮ್ಮ ಹೋರ್ಗಿತ್ತಿ, ನಮ್ಮ ನಾದಿನಿ ಮತ್ತು ನಮ್ಮ ಅತ್ತೆ. ನಮ್ಮ ಅತ್ತೆಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಗಿಡಗಳಂತೂ ಎಷ್ಟು ನೀಟಾಗಿ ಇಟ್ಟಿರ್ತಿದ್ರು ಅಂತಂದರೆ ಯಾರ ಮನೆಯಲ್ಲೂ ಅಶ್ ಆ ಥರ ಗಿಡಗಳು ಬೆಳ್ಸೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಗಿಡಗಳನ್ನ ಮೇಂಟೈನ್ ಮಾಡೋರು. ಕಳೆಗಳನ್ನ ಕೀಳೋದು, ಮತ್ತು ಸೊಪ್ಪು, ತರಕಾರಿ, ಹೂವಿನ ಗಿಡಗಳು ಎಲ್ಲನೂ ಅಷ್ಟು ಅಚ್ಚುಕಟ್ಟಾಗಿ ಬೆಳೆಸಿರೋರು. ಇವಾಗ ಅದನ್ನೆಲ್ಲ ನಮ್ಮ ಓರ್ಗಿತ್ತಿ ನೋಡ್ಕೊತಾರೆ. ಆದರೆ ನಮ್ಮ ಅತ್ತೆ ಇದ್ದಿದ್ದರೆ ಚೆನ್ನಾಗಿ ಮೇಂಟೈನ್ ಮಾಡ್ತಿರೋರು ಗಿಡಗಳೆಲ್ಲ. ಅಲ್ಲೂ ಮನೆ ಪಕ್ಕದಲ್ಲಿ ಗಾರ್ಡನ್ಗೆ ಅಂತ ಜಾಗ ಇದೆ ಗಟ್ಟಿ ಲೇಔಟಲ್ಲಿ, ಅವರು ಇರೋ ಅಂಥ ಜಾಗದಲ್ಲಿ. ನಮ್ಮ ಪೋರ್ಷನಿಗೆ ಬಂದಿರೋದ್ರಲ್ಲಿ ನಮಗೆ ಗಾರ್ಡನ್ಗೆ ಅಷ್ಟು ಜಾಗ ಇಲ್ಲ. ಮನೆ ಮುಂಭಾಗ ಸ್ವಲ್ಪ ಗಿಡಗಳನ್ನ ಹಾಕಿದ್ದೆ. ಇವಾಗ ಮಲ್ಲೆ ಗಿಡ ಹಾಕಿದ್ದೀನಿ. ಸ್ವಲ್ಪ ಬಾಡಿಗೆ ಇರೋರು ಅದನ್ನೆಲ್ಲ ಕಿತ್ಕೊತಾರೆ ಪೂಜೆಗೆ. ಸ್ವಲ್ಪ ಹೂಗಳನ್ನ ಕಟ್ಟಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ಬಿಟ್ಟರೆ ಫ್ರಿಜ್ಜಲ್ಲಿ ಇಟ್ಟರೆ ಏನು ಮಾಡ್ತೀನಿ ಅಂದರೆ ಮರ್ತುಬಿಟ್ಟು ಹಾಗೆ ಸುಮ್ಮನಾಗ್ಬಿಡ್ತೀನಿ. ಬೇರೆ ಕೆಲಸ ಕಡೆ ಗಮನ ಕೊಟ್ಟರೆ ಸ್ವಲ್ಪ ಹೂಗಳೆಲ್ಲ ಹಾಗೆ ಇಟ್ಬಿಡ್ತೀನಿ ಫ್ರಿಜ್ಜಲ್ಲಿ. ನಾವು ಈ ಮನೆಗೆ ಬಂದು ಹೊಸ್ತ್ರಲ್ಲಿ ಎಷ್ಟು ಹೂಗಳು ಬಿಡ್ತಿತ್ತು ಅಂತ ಅಂದರೆ ಸ್ನೇಹಿತರೆ, ನಾವು ವರ್ಷವಿಡೀ ಎಲ್ಲೂ ಹೂಗಳನ್ನೇ ನಾವು ತರ್ತಿರ್ಲಿಲ್ಲ ಮಾರ್ಕೆಟಿಂದ. ಮನೆಯಲ್ಲಿ ಬಿಡುವಂಥ ಹೂಗಳೇ ಜಾಸ್ತಿ, ತುಂಬ ಕಡಿಮೆ ಮಾರ್ಕೆಟಿಂದ ತರ್ತಿದ್ದು. ಇವಾಗ ಸ್ವಲ್ಪ ಗಿಡಗಳು ಹಾಳಾಗಿರೋದ್ರಿಂದ ಹೂಗಳು ಅಷ್ಟು ಬಿಡ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಮಾರ್ಕೆಟಿಂದ ವಾರಕ್ಕೆ ತರಿಸ್ಕೋತೀವಿ. ಸ್ನೇಹಿತರೆ, ಒಬ್ಬರು ಸ್ನೇಹಿತರು ಸಿಸ್ಟರ್ ಒಬ್ಬರು ಕೇಳ್ತಾಯಿದ್ರು, ಬಾಣಂತಿ ನಾನು ಏರ್ ಪ್ಯಾಕಿಗೆ ಮೆಂತ್ಯ ಏರ್ ಪ್ಯಾಕ್ನ ಹಾಕ್ಬೋದಾ ಅಂತ ಕೇಳ್ತಾಯಿದ್ರಿ. ಬಾಣಂತಿ ಇರೋದ್ರಿಂದ ಸಿಸ್ಟರ್ ನಿಮ್ಮ ನೇಮ್ ನನಗೆ ಮರ್ತೋಗಿದೆ, ಖಂಡಿತ ಇವಾಗ ಹಾಕೋದಕ್ಕೆ ಹೋಗಬೇಡಿ. ಏನಿದ್ರು ನಿಮಗೆ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗಬೇಕು, ಯಾಕೆಂದರೆ ಮಗುಗೆ ಶೀತ ಆಗುತ್ತೆ. ಹಾಗಾಗಿ ನಾನು ಏನು ಬಾಣಂತಿಲಿ ಒಂದು ಆರೇಳು ತಿಂಗಳು ಆಗೋವರೆಗೂ ಹೇರ್ ಪ್ಯಾಕ್ ಹಾಕಿರಲಿಲ್ಲ. ಸಾಮಾನ್ಯವಾಗಿ ಬಾಣಂತನದಲ್ಲಿ ಎಲ್ರಿಗೂ ಹೇರ್ ಫಾಲ್ ಆಗುತ್ತೆ, ಕೂದಲು ಉದ್ರೆ ಉದುರುತ್ತೆ. ನಂತರ ನಾವು ಸ್ವಲ್ಪ ಕೇರ್ ಮಾಡ್ಕೋಬೇಕು. ಹಾಗೆ ಬಿಟ್ಬಿಟ್ರೆ ಕೂದಲು ಚೆನ್ನಾಗಿ ಅನಿಸೋದೇ ಇಲ್ಲ, ಮತ್ತು ಹೋಗಿದ್ದ ಕೂದಲು ಮತ್ತೆ ಬರೋದೇ ಇಲ್ಲ. ಕೆಲವೊಬ್ಬರಂತೂ ಕೇರ್ ಮಾಡ್ದಲೇ ಹಾಗೆ ಬಿಟ್ಬಿಟ್ಟಿರ್ತಾರೆ. ನಾನು ಸ್ವಲ್ಪ ಒಂದು ಆರು ತಿಂಗಳು ಏಳು ತಿಂಗಳು ಆದಮೇಲೆ ಸ್ವಲ್ಪ ಏರ್ ಪ್ಯಾಕ್ ಹಾಕೋದಕ್ಕೆ ಶುರು ಮಾಡಿದೆ. ಇದು ನಾನು ಮೊದಲಿಂದನೂ ಏರ್ ಪ್ಯಾಕ್ ಹಾಕ್ತೀನಿ. ಕೆಲವೊಂದು ಸಲ ಮೆಂತ್ಯ ಪ್ಯಾಕು, ಮೆಂತ್ಯ ಪ್ಯಾಕೆ ಜಾಸ್ತಿ ಹಾಕೋದು. ಮೆಂತ್ಯ ಮತ್ತು ಸ್ವಲ್ಪ ಅಕ್ಕಿ ನೆನೆಸಿ ಹಾಕ್ತೀನಿ. ಅದಿಲ್ಲ ಅಂತಂದರೆ ದಾಸವಾಳದ ಎಲೆ, ಅಲೋವೆರಾ ಜೆಲ್ಲು, ಅದು ಅದ್ರ ಜೊತೆಗೆ ಅಲೋವೆರಾ ಜೆಲ್ ಅಂದರೆ ಮನೆಯಲ್ಲೇ ನಾವು ನನ್ನ ಕೈ ತೋಟದಲ್ಲಿ ಬೆಳ್ಕೊಂಡಿದ್ದೀನಿ, ಅದನ್ನು ಹಾಕೋತೀನಿ. ಅಲೋವೆರಾ ಜೆಲ್ಲು ಮತ್ತು ಕರ್ಬೇವಿನ ಎಲೆ ಮತ್ತು ದಾಸವಾಳದ ಎಲೆಗಳು, ಜೊತೆಗೆ ಒಂದು ಚಿಕ್ಕ ಈರುಳ್ಳಿ, ಇದನ್ನೆಲ್ಲ ಸೇರಿಸ್ಕೊಂಡು ಹೇರ್ ಪ್ಯಾಕ್ ಹಾಕ್ಕೋತೀನಿ. ಇದಾದ ಇದು ಇಲ್ಲ ಅಂತ ಅಂದರೆ ಜಾಸ್ತಿ ಇವೆರಡನ್ನೇ ಹಾಕೋದು. ನೀವು ಹಾಕೋದಾದರೆ ಮೆಂತೆನ ಹಾಕಬೇಡಿ, ಶೀತ ಆಗುತ್ತೆ. ನೋಡಿ, ಹೂಗಳನ್ನ ಕಟ್ಟಿದ್ದಾಯಿತು. ಮೆಂತೆ ಬದಲು ನೀವು ಒಂದೊಂದು ಸಲ ನಾನು ಈರುಳ್ಳಿ ರಸನ ತೆಗೆದು ಬುಡಗಳಿಗೆ, ಅಂದರೆ ಕ್ಯಾಲ್ಫ್ಗೆ, ಹೇರ್ ಕ್ಯಾಲ್ಫ್ಗೆ ನಾನು ಅಪ್ಲೈ ಮಾಡ್ತಾ ಇರ್ತೀನಿ. ಯಾಕೆಂದರೆ ನನಗೂ ಕೂಡ ಬಾಣಂತನದಲ್ಲಿ ಸ್ವಲ್ಪ ಕೂದಲೆಲ್ಲ ಜಾಸ್ತಿನೇ ಲಾಸ್ ಆಗಿತ್ತು, ಅದಕ್ಕೋಸ್ಕರ ಈಗ ರಿಕವರಿ ಆಗಿದೆ, ಚೆನ್ನಾಗಿ ಅನ್ನಿಸ್ತಿದೆ. ಹೂ ಕಟ್ಟಿದ್ದಾಯಿತು. ನೀವು ಬೇಕಿದ್ದರೆ ಹಾಕೋಬೋದು ಈರುಳ್ಳಿ ಜ್ಯೂಸನ್ನ. ಜಾಸ್ತಿ ಹೊತ್ತು ಇಟ್ಕೋಬೇಡಿ, ಹಚ್ಚಿದ ತಕ್ಷಣ ಕ್ಯಾಲ್ಫ್ಗೆ ಹಚ್ಚಿ ಮಸಾಜ್ ಮಾಡಿ ಹೇರ್ ವಾಶ್ ಮಾಡ್ಕೊಳ್ಳಿ. ನೀವು ಕೇಳಿದ್ದಕ್ಕೆ ಅಂತ ಹೇಳಿದೆ. ಇವಾಗ ನೋಡಿ, ಊಟಕ್ಕೆ ಇವತ್ತು ಮುದ್ದೆ ಮತ್ತು ತರಕಾರಿ ಸಾರು, ಹಪ್ಪಳ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ. ನೋಡಿ, ಇವಾಗ ಪಾತ್ರೆ ಕೂಡ ತೊಳಿಬೇಕು. ಇನ್ನೂ ಸಿಂಕಲ್ಲಿ ಹಾಗೆ ಇಟ್ಟಿದ್ದೀನಿ. ಸಿಂಕಲ್ಲಿ ಸಾಮಾನ್ಯ ಪಾತ್ರೆ ಬಿಡೋದಿಲ್ಲ. ಪಾತ್ರೆ ತೊಳೆದು ಬಟ್ಟೆ ಒಣಗಾಕ್ತಾ ಇದ್ದೀನಿ. ಇವಾಗ ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದು ಕೂಡ ಆಗಿತ್ತು. ಶನಿವಾರ ಆದ್ರೇನು ಭಾನುವಾರ ಆದ್ರೇನು ಹೆಣ್ಮಕ್ಳಿಗೆ ಕೆಲಸಗಳು ತಪ್ಪದೇ ಇಲ್ಲ. ನಾನ್ ಸ್ಟಾಪ್ ಕೆಲಸ, ನೆವರ್ ಎಂಡ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ ಮನೆ ಕೆಲಸಗಳು ಅಂತ ಅಂದರೆ ಮುಗಿಯೋದೇ ಇಲ್ಲ. ಸ್ವಲ್ಪ ಗಂಡಸರಿಗೆ ಗಂಡು ಮಕ್ಕಳಿಗೆ ಕೆಲಸಗಳು ಕಡಿಮೆ ಇರುತ್ತೆ, ಆದರೆ ಹೆಣ್ಮಕ್ಳಿಗೆ ಅಂತೂ ಮುಗಿಯೋದೇ ಇಲ್ಲ. ಒಂದರಿಂದೇ ಒಂದು ಒಂದರಿಂದೇ ಒಂದು ಹುಡುಕ್ತಾನೇ ಇರ್ತೀವಿ ಕೆಲಸಗಳು. ಇವಾಗ ನೋಡಿ, ಬಟ್ಟೆ ಒಣಗಾಕಿದ್ದಾಯಿತು. ಸ್ವಲ್ಪ ಊಟ ಮಾಡಿಕೊಂಡು ಜೊತೆಗೆ ಇವಾಗ ಸ್ವಲ್ಪ ವಾರ್ಡ್ರೋಬಲ್ಲಿ ಕೆಲವಷ್ಟು ಬಟ್ಟೆಗಳನ್ನ ಡೈಲಿ ವೇರ್ ಟಾಪ್ಸ್ನೆಲ್ಲ ಸ್ವಲ್ಪ ಕಿತ್ತು ಹಂಡ್ಬಿಟ್ಟಿದ್ದೆ. ಅಂದರೆ ಹೆಣ್ಮಕ್ಳಂದರೆ ಹಿಂಗೆ ಅಲ್ಲ, ಸ್ವಲ್ಪ ಎಲ್ಲಾದರೂ ಹೊರಗೆ ಹೋಗಬೇಕು ಅಂತಂದರೆ ಎಲ್ಲ ಪಟ ಪಟ ಪಟ್ ಬಟ್ಟೆಗಳೆಲ್ಲ ಕಿತ್ಬಿಟ್ಟಿರ್ತೀವಿ, ನಂತರ ಯಾವಾಗಾದರೂ ಜೋಡಿಸ್ತಾ ಇರ್ತೀವಿ. ಇದು ಸರ್ವೇ ಸಾಮಾನ್ಯ, ಬಟ್ಟೆಗಳನ್ನ ಕೀಳೋದು ಜೋಡಿಸೋದು. ಇವಾಗ ನೋಡಿ, ಸುಜಿತ್ ಮಲಗಿದಾನೆ. ನಾನಲ್ಲಿ ವಾಯ್ಸ್ನ ಕೊಡೋದಕ್ಕಾಗಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವನು ಮಲಗಿರ್ತಾನೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾನು ಜಸ್ಟ್ ವೀಡಿಯೋದಲ್ಲೇ ಮಾತಾಡ್ಬೋದು, ಯಾಕೆ ಸ್ವಲ್ಪ ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತೀನಿ ಅಂತ ಅಂದರೆ, ಸುಜಿತ್ತು ಕೆಲವೊಂದು ಕಡೆ ಕಿರ್ಚಾಡ್ತಾ ಇರ್ತಾನೆ. ಆಮೇಲೆ ನಮ್ಮ ಮನೆಯವನು ನಮ್ಮ ಮನೇಲಿ ನಮ್ಮ ಮನೆಯವರು ಸ್ವಲ್ಪ ಫೋನಲ್ಲಿ ಜಾಸ್ತಿ ಮಾತಾಡ್ತಾ ಇರ್ತಾರೆ ಫ್ರೆಂಡ್ಸ್ಗೆ, ಮತ್ತು ಊರಲ್ಲಿ ಕೆಲಸಗಳ್ನ ಹೇಳಬೇಕಲ್ವ, ಹಾಗಾಗಿ ಜಾಸ್ತಿ ಅವ್ರ ತಂದೆಗೆ ಕಾಲ್ ಮಾಡ್ತಾ ಇರ್ತಾರೆ, ಊರಲ್ಲಿ ತೋಟ ನೋಡ್ಕೊಳ್ಳೋರಿಗೆ ಕಾಲ್ ಮಾಡ್ತಾ ಇರ್ತಾರೆ. ಹಾಗಾಗಿ ಯಾವಾಗಲೂ ಮಾತಾಡ್ತಾ ಇರ್ತಾರೆ ಫೋನಲ್ಲಿ. ನಾನು ವೀಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ವಾಯ್ಸ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ಜಾಸ್ತಿ ವಾಯ್ಸ್ ಓವರ್ನ ಕೊಡ್ತಾ ಇರ್ತೀನಿ. ಸುಜಿತ್ತು ಕೆಲವೊಂದು ಕಡೆ ಮಲಗಿರ್ತಾನೆ, ಡಿಸ್ಟರ್ಬ್ ಆದರೆ ಅರ್ಧ ನಿದ್ದೆ ಆದರೆ ಎದ್ದು ಅಳ್ತಾನೆ, ಅದಕ್ಕೋಸ್ಕರ ವಾಯ್ಸ್ ಓವರ್ನ ಕೊಡ್ತಾ ಇರ್ತೀನಿ. ಇವಾಗ ನೋಡಿ, ಡೈಲಿ ವೇರ್ ಟಾಪ್ಸ್ ಎಲ್ಲ ಸ್ವಲ್ಪ ಎಲ್ಲ ಕಿತ್ಬಿಟ್ಟಿದೆ, ಅದನ್ನೆಲ್ಲ ಜೋಡಿಸಿ ವಾರ್ಡ್ರೋಬಲ್ಲಿ ಇಡ್ತಾ ಇದ್ದೀನಿ. ಯಾವಾಗಲೂ ಗಜಿಬಿಜಿ ಏನು ಮಾಡಿರೋದಿಲ್ಲ ವಾರ್ಡ್ರೋಬಲ್ಲಿ. ಕೆಲವೊಂದು ಸಲ ಈ ಥರ ಅರ್ಜೆಂಟಿಗೆ ಕಿತ್ಬಿಟ್ಟಿರ್ತೀನಲ್ವ, ಹಾಗಾಗಿ ಕೆಲವೊಂದು ಅದು ಬಟ್ಟೆಗಳೆಲ್ಲ ಹರಡ್ದಾಗೆ ನಾನೇನು ಜಾಸ್ತಿ ಹಾಗೆ ಬಿಟ್ಟಿರೋದಿಲ್ಲ, ಆವಾಗಿಂದ ಆವಾಗಲೇ ಮಡ್ಚಿಟ್ಬಿಡ್ತಾ ಇರ್ತೀನಿ. ನಮ್ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಹೆಣ್ಣುಮಕ್ಳು ನೀವು ಬಟ್ಟೆ ಕೀಳೋದು ತಡ ಇಲ್ಲ, ಮಡ್ಚಿಡೋದು ತಡ ಇಲ್ಲ, ಬರೀ ಇದೇ ಕೆಲಸ ಅಂತ ರೇಗಿಸ್ತಾ ಇರ್ತಾರೆ ಒಂದೊಂದು ಸಲ. ಇವಾಗ ಬಟ್ಟೆಗಳೆಲ್ಲ ಮಡ್ಚಿಟ್ಟಿದ್ದಾಯಿತು. ಇವಾಗ ಬನ್ನಿ, ಅದೆಲ್ಲ ಬೆಳಗಿಂದ ಕೆಲಸ ಇಷ್ಟು ಕೆಲಸ ಇತ್ತು.
ಇವಾಗ ಹೇಳಿದ್ನಲ್ಲ ನೀರು ಬಿಟ್ಟಿದ್ರು ಅಂತ, ವಾಕ್ ಹೋಗೋಣ ಅಂತ ಹೊರಟೆ. ನೋಡಿ ಬಿಸಿಲು ನೋಡಿ, ಈ ಬಿಸಿಲಲ್ಲಿ ಹೋದರೆ ನಿಜ ಸ್ಕಿನ್ನೆಲ್ಲ ಟ್ಯಾನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಆರು ಗಂಟೆ ಆರು ಕಾಲಿಗೆ ವಾಕ್ ಹೋಗೋದು. ಯಾವಾಗಾದರೂ ಎಲ್ಲಿ ವಾಕ್ ಹೋಗ್ತೀನಿ ಏನು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವಾಗಾದರೂ ತೋರಿಸ್ತೀನಿ ನಿಮಗೆ. ಇವಾಗ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಮಳೆ ಬಂದಿದ್ದರೆ ಚೆನ್ನಾಗಾಗುತ್ತೆ ಗಿಡಗಳು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಮಳೆ ಯಾವಾಗ ಬರುತ್ತೆ ಅಂತ. ಸ್ನೇಹಿತರೆ, ಸುಮಾರು ಜನ ವೀಡಿಯೋನ ನೋಡ್ತಾ ಇರ್ತೀರಾ, ಸುಮಾರು ಜನ ಇಷ್ಟಪಡ್ತಾ ಇರ್ತೀರಾ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ಅನಿಸಿಕೆ ಅನಿ ಅಭಿಪ್ರಾಯ ಏನಾದರೂ ಹೇಳೋದಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಇವಾಗ ಈ ಕಡೆ ಒಂದು ಕೈತೋಟಕ್ಕೆಲ್ಲ ನೀರು ಹಾಕಿದ್ದಾಯಿತು. ಈ ಸೈಡಲ್ಲಿ ಕಬ್ಬು ಹಾಕಿದ್ದೀನಿ. ಮೇಯ್ನು ನಾನು ಕಬ್ಬು ಹಾಕಿರೋದು ಸುಮಾರು ಸಾರಿ ಹೇಳಿದ್ದೀನಿ ನಿಮಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಗಣೇಶ ಹಬ್ಬಕ್ಕೆ ಅಂತ ಹಾಕಿದ್ದೆ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಒಣಗೋಗಿದೆ. ಒಂದು ನಾಲ್ಕೈದು ಜಲ್ಲೆಯಷ್ಟು ಕಟ್ ಮಾಡಿದ್ದೀನಿ ಬೇರೆ ಗಿಡಗಳಿಗೆ, ಅಂದರೆ ಬೇರೆ ಹೊಸ ಗಿಡಗಳು ಬರೋದಕ್ಕೆ ಸ್ಟಾರ್ಟ್ ಆಗಲಿ ಅನ್ನೋ ಕಾರಣಕ್ಕೆ. ಇಲ್ಲಿ ಕೂಡ ನೀರು ಹಾಕಿದ್ದಾಯಿತು.
ನೀರು ಹಾಕಿದ್ದಾಯ್ತು. ಇವಾಗ ವಾಕ್ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ.
ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.